ನೀವು ಆದ್ಯತೆ ಕೊಡ್ರಿ ಅಂತ ಹೇಳಿ ಅವತ್ತು ತೀರ್ಮಾನ ಮಾಡಿ ಆದೇಶ ಮಾಡಿರ್ತಕ್ಕಂಥ ಮೊದಲು ನಾವು ನಮಸ್ಕಾರ ಮಾಡಬೇಕಾಗಿದ್ದು ಸರ್ವೋಚ್ಚ ನ್ಯಾಯಾಲಯಕ್ಕೆ. ಸರ್ವೋಚ್ಚ ನ್ಯಾಯಾಲಯದ ಋಣದಲ್ಲಿ ನಾವಿದ್ದೇವೆ ಇವತ್ತು. ಆದ್ರೆ ಅಂತ ಸರ್ವೋಚ್ಚ ನ್ಯಾಯಾಲಯ ನಿಂದನೆ ಮಾಡಿರ್ತಕ್ಕಂಥ ನಿಮ್ಮ ಸರ್ಕಾರಗಳಿಗೆ ನಮ್ಮದೊಂದು ಧಿಕ್ಕಾರ. ಆದ್ರೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮಲ್ಲಿ ನಾವು ಕಳಕಳಿಯಿಂದ ನಾವು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಯಾಕಂದ್ರೆ ಈ ರಾಜ್ಯದಲ್ಲಿ 36 ನಿಮಗೆ ಶಾಸಕರು ಸಿಗಬೇಕಾದ್ರೆ ಅದು ಮಾದಿಗರ ಸಂಪೂರ್ಣ ಬೆಂಬಲ ನಿಮ್ಮ ಪಕ್ಷಕ್ಕೆ ಐತೆ ಅಂತ ನೀವು ಮೊದಲು ಮನವರಿಕೆ ಮಾಡ್ಕೋಬೇಕು. ಏನಾದರೂ ರಾಹುಲ್ ಗಾಂಧಿ ಅವರೇ, ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಕ್ಕಂಥ ಈ ಮಾದಿಗ ಸಮುದಾಯಕ್ಕೆ ನೀವೇನಾದರೂ ಅನ್ಯಾಯ ಮಾಡಿದ್ರೆ ದಯವಿಟ್ಟು ನೀವು ನಮ್ಮ ಜಾತಿಗೆ ನೀವು ಅನ್ಯಾಯ ಮಾಡಬಾರ್ದು ಅಂತ ನಿಮ್ಮಲ್ಲಿ ಮನವರಿಕೆ ಮಾಡ್ತೇವೆ ಮತ್ತು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇವೆ. ನಿಮ್ಮದೇ ಸರ್ಕಾರ, ನಮ್ಮ ರೇವಂತ್ ರೆಡ್ಡಿ ಅವರು ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ಅವತ್ತವರು ನಾನು ಮಾಡ್ತೇನೆ ಅಂತ ಎದೆ ತಟ್ಟಿ ಹೇಳಿದ್ರು. ಆದ್ರೆ ಇಲ್ಲಿ ಯಾರ್ದೋ ಒಂದು ಕುತಂತ್ರ ಇದೆ ಅಂತ ನಮಗೆ ಈಗ ಅನಿಸ್ತಾ ಇದೆ. ದಯವಿಟ್ಟು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ, ನಿಮ್ಮ ಬೆಂಬಲವಾಗಿ ನಿಂತಿರ್ತಕ್ಕಂಥದ್ದು ಮಾದಿಗ ಸಮಾಜ ಅಂತ ನೀವು ಮರಿಬಾರ್ದು. ಯಾಕಂದ್ರೆ ನೀವು ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಬಾರ್ದು ಅಂತ ನಿಮ್ಮಲ್ಲಿ ಮಾದಿಗ ಸಮಾಜ ಇವತ್ತು ಕಳಕಳಿಯಿಂದ ಕೇಳ್ಕೊಳ್ತೇವೆ ನಾವು. ಈ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಆ ಸರ್ಕಾರಕ್ಕೆ ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ತಾವು ಮನಸ್ಸು ಮಾಡಿದರೆ ಒಂದೇ ವಾರದಲ್ಲಿ ಒಳ ಮೀಸಲಾತಿ ಮಾಡಬಹುದು. ಆದ್ರೆ ನೀವು ಯಾಕೆ ಮನಸ್ಸು ಮಾಡ್ತಾ ಇಲ್ಲ ಅಂತ ನಮಗೆ ಗೊತ್ತಿಲ್ಲ, ಅದನ್ನು ಸ್ಪಷ್ಟೀಕರಣ ಕೊಡಬೇಕು. ನಾವು ನಿಮ್ಮನ್ನು ಇಲ್ಲಿ ಹೀಯಾಳಿಸ್ತಾ ಇಲ್ಲ ಖರ್ಗೆ ಅವರೇ. ನಮ್ಮ ಸಮುದಾಯದ ಒಂದೊಂದು ಮತ ತಗೊಂಡು ನೀವು ಇವತ್ತು 40 ವರ್ಷ ಅಧಿಕಾರ ಮಾಡಿರ್ತಕ್ಕಂಥವ್ರು ನೀವು. ನಿಮ್ಮ ವಿಚಾರದಲ್ಲಿ ನಿಮ್ಮದ್ರಲ್ಲಿ ಅಡ್ಡ ಬಂದಿರತಕ್ಕಂಥ ಮಾದಿಗ ಸಮಾಜ ಯಾವತ್ತೂ ಬಂದಿಲ್ಲ ನಿಮ್ಮ ರಾಜಕೀಯ ವಿಚಾರದಲ್ಲಿ. ಆದ್ರೆ ಇವತ್ತು ದಯಮಾಡಿ ಒಳ ಮೀಸಲಾತಿಗೆ ನಿಮಗೆ ಕೈ ಮುಗಿದು ಕೇಳ್ತೇವೆ, ನಮಗೆ ಮಾಡಿಕೊಡಿ.